ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಗಳಲ್ಲಿ ಮೈಂಡ್ ಪ್ರೋಗ್ರಾಮಿಂಗ್ ಬಗ್ಗೆ ಮಾತಾಡಿದ್ವಿ. ಸೊ ಹೇಗೆ ಮೈಂಡ್ ಪ್ರೋಗ್ರಾಮಿಂಗ್ ಮಾಡ್ತಾರೆ ಕಲಿಯುಗದಲ್ಲಿ, ಬೇರೆ ಬೇರೆ ವಿಷಯಗಳನ್ನು ಪಾಸಿಟಿವ್ ಆಗು ಮಾಡ್ಬೋದು, ಅದನ್ನು ನೆಗೆಟಿವ್ ಆಗು ಮಾಡ್ಬೋದು. ಆದರೆ ಕಲಿಯುಗದಲ್ಲಿರೋ ಕಾರಣಕ್ಕೆ ನಾವು ಹೆಚ್ಚಾಗಿ ನೆಗೆಟಿವ್ ಆಗಿ ಮೈಂಡ್ ಪ್ರೋಗ್ರಾಮ್ ಆಗ್ತೀವಿ ಅಂತ. ಸೊ ಇಷ್ಟೊಂದು ಮೈಂಡ್ ಪ್ರೋಗ್ರಾಮ್ ಆಗೋದಕ್ಕೆ ಸಾಧ್ಯ ಹೇಗಿದೆ ಅಂದರೆ, ಅಷ್ಟೊಂದು ವಿಚಾರಗಳು ನಮ್ಮ ಪ್ರಪಂಚದಲ್ಲಿ ಈ ಕಲಿಯುಗದಲ್ಲಿ ಬಂದ್ಬಿಟ್ಟಿದೆ. ಅನ್ಫಾರ್ಚುನೇಟ್ಲಿ ಲಾಸ್ಟ್ 5000 ಇಯರ್ಸಿಂದ ನೀವು ನೋಡಿದ್ರೆ ಇಲ್ಲಿ ಬೇರೆ ಬೇರೆ ಥರದ ಏನು ಹೇಳ್ಬೋದು ವಿಚಾರಗಳಿದೆ, ಅಭಿಪ್ರಾಯಗಳಿದೆ, ಅಥವಾ ಮತಗಳಿದೆ, ಪಂಥಗಳಿದೆ. ಸೊ ಅದಲ್ಲದೆ ಕೆಲವರು ಅನ್ಕೋತಾರೆ ನಮ್ಮಲ್ಲಿ ಪುರಾತನ ನಾಗರಿಕತೆಗಳೆಲ್ಲ ಇದೆ, ಲೈಕ್ ಗ್ರೀಕ್ ಸಿವಿಲೈಸೇಷನ್ ಅಂತ ಇತ್ತು. ಸೊ ಕೆಲವರು ಅನ್ಕೊಳ್ತಾರೆ ಗ್ರೀಕ್ ಅವರ ಸಿದ್ಧಾಂತದಲ್ಲಿ ನಮಗೆ ಉತ್ತರ ಸಿಗುತ್ತೆ ಅಂತ. ಕೆಲವರು ಅನ್ಕೋತಾರೆ ಈಜಿಪ್ಷಿಯನ್ನಲ್ಲಿ ಸಿಗುತ್ತೆ, ಅದು ತುಂಬ ಹಳೆ ಸಿವಿಲೈಸೇಷನ್ ಅಂತ ಅನ್ಕೋತಾರೆ. ಕೆಲವರು ರೋಮನ್ ಸಿವಿಲೈಸೇಷನ್ ಅಂತ ಇತ್ತು, ಸೊ ರೋಮನ್ ಸಿವಿಲೈಸೇಷನಲ್ಲಿ ಉತ್ತರ ಸಿಗುತ್ತೆ ಅನ್ಕೋತಾರೆ. ಸುಮೇರಿಯನ್ ಸಿವಿಲೈಸೇಷನ್ ಇತ್ತು, ಅದೇ ಥರ ನೇಟಿವ್ ಅಮೇರಿಕನ್ ಲೈಕ್ ಏನು ಇಂಡಿಯನ್ ಪಾಪ್ಯುಲೇಷನ್ ಅಂದರೆ ನಮ್ಮ ಇಂಡಿಯಾ ಅಲ್ಲ, ನೇಟಿವ್ ಅಮೇರಿಕನ್ ಇಂಡಿಯನ್, ಅಲ್ಲಿ ಉತ್ತರ ಸಿಗುತ್ತೆ ಅನ್ಕೋತಾರೆ, ಅಥವಾ ಸ್ಲಾವಿಕ್ ಆ ಸಿದ್ಧಾಂತದಲ್ಲಿ ಸಿಗುತ್ತೆ ಅಂತ ಅನ್ಕೋತಾರೆ. ಸೊ ಹೀಗಾಗಿ ಬೇರೆ ಬೇರೆ ಪ್ರಪಂಚದಲ್ಲಿ ಇಷ್ಟು ಭಿನ್ನ ಭಿನ್ನವಾದ ಸಿದ್ಧಾಂತ ಇದೆ, ತತ್ವಜ್ಞಾನ ಇದೆ, ಅಭಿಪ್ರಾಯಗಳಿದೆ, ಮತಗಳಿದೆ, ಪಂಥಗಳಿದೆ, ವಿಚಾರಗಳಿದೆ. ಸೊ ಇದನ್ನೆಲ್ಲ ನಾವು ನೋಡಿದ್ರೆ ಇದು ನಮಗೆ ಉತ್ತರ ಎಲ್ಲಿ ಸಿಗುತ್ತೆ? ಸೊ ಇದನ್ನು ನಾವು ಮೂಲದಲ್ಲಿ ನೋಡೋಕೆ ಹೋದರೆ ಇದು ಎಲ್ಲ ಸಿದ್ಧಾಂತಗಳಿಗೂ, ಎಲ್ಲ ವಿಚಾರಗಳಿಗೂ, ಅಭಿಪ್ರಾಯಗಳಿಗೂ ಮೂಲ ಯಾವುದು ಅಂದರೆ ವೇದಿಕ್. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ ಈ ಬ್ರಹ್ಮ, ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತರಿದ್ದಾರೆ ಬ್ರಹ್ಮದೇವರು. ಆ ಬ್ರಹ್ಮ ಅನ್ನೋ ಸ್ಪೆಲ್ಲಿಂಗಲ್ಲಿ BRAHMA, ಬ್ರಹ್ಮ ಅಂತ ಆ ಅಕ್ಷರ ಏನಿದೆ ಕೊನೆಯಲ್ಲಿ, ಅದನ್ನು ನಾವು ಸ್ಟಾರ್ಟಿಂಗಲ್ಲಿ ಹಾಕಿದ್ರೆ ಏಬ್ರಹಮ್ ಆಗತ್ತೆ. ಸೊ ಇದು ಸ್ವಾರಸ್ಯಕರವಾದ ವಿಷಯ, ನೀವೆಲ್ಲೂ ಕೇಳಿರ್ಲಿಕ್ಕಿಲ್ಲ. ಈ ಏಬ್ರಹಮ್ ಅಂತ ಏನಿದೆ, ಬ್ರಹ್ಮ ಇಂದ ಏಬ್ರಹಮ್ ಆಗಿ ಅದು ಅದರಿಂದನೇ ಮೂರು ಪಂಥಗಳು ಹುಟ್ಕೊಂತು. ಅಂದರೆ ಏನು ಇವಾಗಿನ ಇಸ್ಲಾಮು, ಜುಡೈಸಮು, ಕ್ರಿಶ್ಚಿಯಾನಿಟಿ ಎಲ್ಲ ಬಂದಿದೆ, ಅದು ಹಿಂಗೆ ಬಂದಿರೋದು. ಸೊ ಹಾಗೆ ನಾವು ಮೂಲಕ್ಕೆ ಹೋದರೆ ರಿಸರ್ಚ್ ಮಾಡ್ತಾ ಮಾಡ್ತಾ ನಿಮಗೆ ಎಲ್ಲದರಲ್ಲೂ ಮೂಲ ನಿಮಗೆ ವೇದಿಕ್ ಕಂಡು ಬರುತ್ತೆ. ಅದು ವೇದಿಕ್ಕಿಂದ ಅದಕ್ಕೆ ಬೇರೆ ಏನೇನೋ ಸ್ವಲ್ಪ ಆ್ಯಡ್ ಮಾಡಿ ಅದು ಬೇರೆ ಇನ್ನೇನೋ ಆಗೋಗಿದೆ. ಮೂಲವಾಗಿ ಅದು ಶುದ್ಧವಾದ ವೇದಿಕ್ ಜ್ಞಾನ ಆಗಿ ಉಳಿದಿಲ್ಲ. ಸೊ ಹೀಗೆ ಯಾವುದೇ ರೂಟ್ ನೀವು ಪ್ರಪಂಚದಲ್ಲಿ ಏನೇ ತಗೊಂಡ್ರು ಅದಕ್ಕೆ ನಿಮಗೆ ಒಂದ ಸಂಸ್ಕೃತದ ಒಂದು ಹಿನ್ನೆಲೆ ಸಿಗುತ್ತೆ ಅಥವಾ ವೇದಿಕ್ನ ಒಂದು ಮೂಲ ಸಿಗುತ್ತೆ ನಿಮಗೆ. ಇದು ಯಾವುದೇ ರಿಸರ್ಚರ್ಸು, ಸ್ಕಾಲರ್ಸು ಇದನ್ನು ಅವರ ರಿಸರ್ಚಲ್ಲಿ ಕಂಡು ಹಿಡ್ಕೋಬೋದು. ಒಂದು ಒಳ್ಳೆಯ ಉದಾಹರಣೆ ಹೇಳಬೇಕು ಅಂದರೆ, ನಮ್ಮಲ್ಲಿ ಸಂಸ್ಕೃತದಲ್ಲಿ ಅಗ್ನಿ ಅಂತ ಇದೆ. ಅಗ್ನಿ ಅಂದರೆ ಅಗ್ನಿದೇವರು, ಬೆಂಕಿ. ಅದು ರಷ್ಯನ್ ಭಾಷೆಯಲ್ಲೂ ಕೂಡ ಅದನ್ನ ಅಗ್ನೇ ಅಂತ ಕರೀತಾರೆ, AGNE. ಅವ್ರ ಬೆಂಕಿಗೆ ಅವರೂ ಅಗ್ನೇ ಅಂತಾನೆ ಕರೆಯೋದು. ಅದು ಬಂದಿರೋದು ಅಗ್ನಿಯಿಂದನೇ ಬಂದಿರೋದು. ಸೊ ಹೀಗೆ ಯಾವುದೇ ಇಂಡೋ ಯುರೋಪಿಯನ್ ಲ್ಯಾಂಗ್ವೇಜಸ್ ತಗೊಂಡ್ರೆ ಭಾಷೆಯಲ್ಲೂ ಕೂಡ ಅದರ ಮೂಲ ನಿಮಗೆ ಸಂಸ್ಕೃತ ಕಂಡು ಬರುತ್ತೆ, ಅಥವಾ ಒಂದು ವೇದಿಕ್ ಜ್ಞಾನದ ಒಂದು ಮೂಲ ನಿಮಗೆ ಅಲ್ಲಿ ಕಂಡು ಬರುತ್ತೆ. ಇವಾಗ ಇಷ್ಟು ಮೂಲ ಇಡೀ ಪ್ರಪಂಚದಲ್ಲಿ ವೇದಿಕೆ ಆಗಿದ್ರೆ ಅದೇನು ಅಂತ ತಿಳ್ಕೊಳ್ಳೋದು ಮುಖ್ಯ ಆಗತ್ತೆ. ಇಂಡಿಯಾನಲ್ಲಿ ಅಂದರೆ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಈ ವೇದಿಕ್ ಜ್ಞಾನ ಉಳಿಸ್ಕೊಂಡಿದ್ದೀವಿ. ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಈ ವೇದಿಕ್ ಜ್ಞಾನ ಉಳ್ಕೊಂಡಿದೆ. ಆದರೆ ನಮ್ಮಲ್ಲೂ ಕೂಡ ಎಲ್ಲ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದರೆ ನಮ್ಮಲ್ಲೂ ಕೂಡ ಅದು ಏನು ಹೇಳ್ತಾರೆ, ವಿರೂಪಗೊಂಡ್ಬಿಟ್ಟಿದೆ, ಡಿಸ್ಟಾರ್ಟ್ ಆಗಿಬಿಟ್ಟಿದೆ. ಈ 5000 ಇಯರ್ಸಲ್ಲಿ ನಿಜವಾದ ವೇದಿಕ್ ಜ್ಞಾನವನ್ನು ಬೇರೆ ಬೇರೆ ಏನೇನೋ ಮಾಡಿ ತಿರ್ಚಿಬಿಟ್ಟಿದ್ದಾರೆ. ಅದು ಕಲಿಯುಗದ ಒಂದು ಅಜೆಂಡಾ. ಈ ಕಲಿಯುಗದ ರಾಜ ಯಾರು ಅಂದರೆ ಕಲಿ. ಸೊ ಅದು ಕಲಿಯ ಉದ್ದೇಶದಂತೆ ಅದು ಆ ಥರ ಆಗಿದೆ. ಆದರೆ ನಾವು ಈಗಲೂ ಕೂಡ ಸರಿಯಾದ ಕಡೆ ಹೋದರೆ ನಮಗೆ ನಾವೇ ಸ್ವತಃ ಸತ್ಯ ಏನು ಅಂತ ಸತ್ಯದ ಅನ್ವೇಷಣೆ ಸರಿಯಾದ ರೀತಿಯಲ್ಲಿ ಮಾಡೋಕ್ಕೆ ಹೋದರೆ ನಮಗೆ ಈಗಲೂ ಕೂಡ ಸತ್ಯವನ್ನು ಕಂಡುಕೋಬೋದು. ಯಾಕಂದರೆ ಈಗಿನ ಕಾಲದಲ್ಲಿ ಜನರು ಸಂತೋಷವಾಗೂ ಇಲ್ಲ, ಎಲ್ಲರೂ ದುಃಖದಲ್ಲಿದ್ದಾರೆ, ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ತೊಂದರೆ ತಾಪತ್ರ ಇದೆ. ಅವರು ಸಂತೋಷವಾಗೂ ಇಲ್ಲ, ಇವಾಲ್ವೂ ಆಗ್ತಾ ಇಲ್ಲ, ಅಂದರೆ ವಿಕಸನ ಆಗ್ತಾ ಇಲ್ಲ. ಸೊ ಎಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಎಲ್ಲಿ ಸಿಗುತ್ತೆ ಅಂದರೆ ವೇದಿಕಲ್ಲಿ ಸಿಗುತ್ತೆ. ಅದಕ್ಕಾಗಿಯೇ ನಾವು ಈ ವೇದಿಕ್ ಜ್ಞಾನವನ್ನು ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ದೃಷ್ಟಿಕೋನದಲ್ಲಿ, ಬೇರೆ ಬೇರೆ ಆಸ್ಪೆಕ್ಟ್ಸ್ ಬಗ್ಗೆ ವೇದಿಕ್ ದೃಷ್ಟಿಕೋನವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ವಿ. ಉದಾಹರಣೆಗೆ ಹೇಳಬೇಕು ಅಂದರೆ ಏನು, ಇವಾಗ ಯೋಗ, ಅಸ್ಟ್ರಾಲಜಿ, ವಾಸ್ತು, ಆಯುರ್ವೇದ್ ಇದನ್ನ ಜನರು ವೇದಿಕ್ ಜ್ಞಾನ ಅಂದ್ಕೊಂಡು ಅದ್ರ ಕಡೆ ಹೋಗ್ತಾ ಇದ್ದಾರೆ. ಅದು ಕೂಡ ಈಗಿನ ಕಾಲದಲ್ಲಿ ಅದು ಅದರ ಶುದ್ಧ ರೂಪದಲ್ಲಿ ಇಲ್ಲ, ಅದು ಕೂಡ ಅದರ ನಿಜವಾದ ಸ್ಥಿತಿಯಲ್ಲಿಲ್ಲ. ಯಾಕಂದರೆ ವೇದಿಕಲ್ಲಿ ಯೋಗ ಅಂತ ಇರಲಿಲ್ಲ, ಯೋಗ ಅಂತ ಇತ್ತು. ಸೊ ಅದೇನು ಅಂತ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ. ವೇದಿಕಲ್ಲಿ ಇದ್ದಿದ್ದು ಯೋಗ್. ಯೋಗ್ ಅಂದರೆ union with the higher and divine, ಅಂದರೆ ಉನ್ನತ ಮತ್ತು ದೈವದ ಕಡೆ ನಮ್ಮ ಪಯಣ ಮೇಲೆ ಹೋಗ್ತಾ ಹೋಗ್ತಾ ಸೇರುವಿಕೆ, ಕೂಡುವಿಕೆ, ಆ ಹೈಯರ್ ಅಂಡ್ ಡಿವೈನ್ ಜೊತೆ ನಮ್ಮ ಸೇರುವಿಕೆ, ಕೂಡುವಿಕೆ, ಅದನ್ನು ಯೋಗ ಅಂತ ಕರೀತಾರೆ. ಅದು ಇವಾಗ ಯೋಗ ಆಗ್ಬಿಟ್ಟಿದೆ. ಯೋಗಾನಲ್ಲಿ ನಾವು ಅನ್ಕೋತೀವಿ ಇದು ವೇದಿಕ್ ಕಾನ್ಸೆಪ್ಟ್ ಅಂತ.
ವೇದಿಕ್ ಕಾಲದಲ್ಲಿ ಋಷಿಗಳು ಯೋಗಾಸನ, ನಾವು ಯೋಗ ಅಂದರೆ ಯೋಗಾಸನ ಅಂತ ಅನ್ಕೋತೀವಿ. ವೇದಿಕ್ ಕಾಲದಲ್ಲಿ ಯಾವುದೇ ಋಷಿಗಳನ್ನ ನೀವು ಎಲ್ಲೇ ನೋಡಿದ್ರು, ಯಾವುದೇ ಕತೆ ಉಲ್ಲೇಖದಲ್ಲಿ ನಿಮಗೆ ಋಷಿಗಳು ಯೋಗಾಸನ ಮಾಡ್ತಾ ಇರೋದು ಕಂಡು ಬರಲ್ಲ. ಅವ್ರು ಮಾಡೋದು ಯೋಗ, ಅದು ತಪಸ್ಯಾದ ಮೂಲಕ. ಸೊ ಅದ್ರ ಬಗ್ಗೆ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ. ಸೊ ಹೀಗೆ ಯೋಗ ಆಗಿರ್ಬೋದು ಅಥವಾ ಅಸ್ಟ್ರಾಲಜಿ, ಜ್ಯೋತಿಷ್ಯ. ಈಗಿನ ಕಾಲದಲ್ಲಿ ಏನು ಜ್ಯೋತಿಷ್ಯವನ್ನ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅದನ್ನು ನೀವು ಈ ಪೂಜೆ ಮಾಡಿಸ್ಬೇಕು, ಆ ಹೋಮ ಮಾಡಿಸ್ಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ನಿಮಗೆ ಈ ದೋಷ ಇದೆ, ಸೊ ಏನು ಆ ಥರ ಆಗ್ಬಿಟ್ಟಿದೆ. ವೇದಿಕ್ ಕಾಲದಲ್ಲಿ ಜ್ಯೋತಿಷ್ಯ ಆ ಥರ ಇರಲೇ ಇರಲಿಲ್ಲ. ಸೊ ನಿಜವಾಗ್ಲೂ ಜ್ಯೋತಿಷ್ಯ ಹೇಗಿತ್ತು ಅಂದರೆ ಜ್ಯೋತಿಯನ್ನು ತೋರಿಸ್ಬೇಕು, ಅಂದರೆ ಒಂದು ಬೆಳಕನ್ನು ತೋರಿಸ್ಬೇಕು ಇವಾಲ್ವ್ ಆಗೋದಕ್ಕೆ. ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ರೂ ಅದು ಯಾಕೆ ಹೀಗಿದ್ದೀವಿ ಅಂತ ಕಂಡುಕೊಂಡು ಅದಕ್ಕೆ ಸರಿಯಾದ ಬೆಳಕು, ಜ್ಞಾನದ ಬೆಳಕನ್ನು ನೀಡ್ತಾ ಇತ್ತು. ಸೊ ಈಗ ಜ್ಯೋತಿಷ್ಯ ಕೂಡ ಆ ಥರ ಆಗಿಲ್ಲ. ಜಸ್ಟ್ ಈ ಪ್ರಪಂಚದಲ್ಲಿ ಹೇಗೆ ಲೈಕ್ ಹೇಗೋ ಏನೋ ಸಂಪಾದನೆ ಮಾಡಬೇಕು, ಇದು ಮದುವೆ ಆಗಬೇಕು, ಮಕ್ಕಳಾಗಬೇಕು, ಬರೀ ಆ ಥರದ್ರ ಬಗ್ಗೆ ಇದೆ ಅಷ್ಟೇ ಹೊರತು, ಆದರೆ ವೇದಿಕಲ್ಲಿ ನಿಜವಾದ ಜ್ಯೋತಿಷ್ಯ ಆ ಕಾರಣಕ್ಕೆ ಬಂದಿದ್ದಲ್ಲ ಆ ಸೈನ್ಸು. ಅದೇ ರೀತಿ ವಾಸ್ತು ಆಗಿರ್ಬೋದು, ವಾಸ್ತು ಎಲ್ಲ ಪಂಚಮಹಾಭೂತಗಳ ಬಗ್ಗೆ, ಆದರೆ ಅದು ಕೂಡ ಅದು ಬೇರೆ ರೀತಿಯಲ್ಲಿ ವಿರೂಪಗೊಂಡು ಬಿಟ್ಟಿದೆ. ಆಯುರ್ವೇದ ಕೂಡ ಈಗ ನೋಡಿದ್ರೆ ಈಗಿನ ಕಾಲದಲ್ಲಿ ಏನು ಆಯುರ್ವೇದ ಮಾಡ್ತಾ ಇದ್ದಾರೆ ಮತ್ತು ಪುರಾತನ ಕಾಲದಲ್ಲಿ ಯಾವ ಥರ ಆಯುರ್ವೇದ ಇತ್ತು ಅದು ಕೂಡ ತುಂಬ ಭಿನ್ನವಾಗಿದೆ. ಯಾವುದೇ ತರಹದ, ಯಾಕಂದರೆ ಆಯುರ್ವೇದದಲ್ಲಿ ಫಸ್ಟು ಅವರು ಔಷಧಿ ಕೊಡೋಕ್ಕೆ ಮುಂಚೆ ವೈದ್ಯರು ಆಗಿನ ಕಾಲದಲ್ಲಿ ಎಷ್ಟು ಕಟ್ಟುನಿಟ್ಟಾಗಿದ್ರು ಅಂದರೆ, ಯಾವ ಕಾರಣಕ್ಕೆ ಈ ಸಮಸ್ಯೆ ಬಂದಿದೆಯೋ ಆ ಕಾರಣವನ್ನು ನೀನು ಬಿಡಕ್ಕೆ ಸಿದ್ಧವಾಗಿದೆಯಾ ಅಂತ ಮೊದಲು ಪ್ರಶ್ನೆ ಕೇಳ್ತಾ ಇದ್ರು. ನಿನಗೆ ನಿನ್ನ ಯೋಗಕ್ಷೇಮ ಬೇಕಾ ನಿಜವಾಗ್ಲೂ, ನಿನ್ಗೆ ಯಾತಕ್ಕೆ ಈ ಸಮಸ್ಯೆ ಬಂದಿದೆಯೋ ಅದನ್ನು ಆ ಕಾರಣವನ್ನು ಹೇಳಿದ್ರೆ ಅದನ್ನು ನೀನು ಬಿಡಕ್ಕೆ ಸಿದ್ಧವಾಗಿದೆಯಾ ಅಂತ ಕೇಳಿ ಅವರು ಹ್ಞೂ ಅಂತ ಒಪ್ಕೊಂಡ್ರೆ ಅವರು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು, ಇಲ್ಲಾಂದರೆ ಟ್ರೀಟ್ಮೆಂಟೇ ಕೊಡ್ತಾ ಇರಲಿಲ್ಲ. ಸೊ ಹೀಗೆ ಎಲ್ಲನೂ ವಿರೂಪಗೊಂಡ್ಬಿಟ್ಟಿದೆ. ಬರೀ ಜಸ್ಟ್ ಇವಾಗ ಅಲೋಪತಿನ, I mean English ಔಷಧಿಯಲ್ಲಿ ಹೇಗೆ ಜಸ್ಟ್ ಪಿಲ್ಸ್, ಗುಳಿಗೆ ಕೊಟ್ಬಿಡ್ತಾರೆ, ಪಿಲ್ಸ್ ಕೊಟ್ಬಿಟ್ಟು ಓಕೆ ಈ ಮಾತ್ರೆ ತೊಗೊಂಡ್ರೆ ನಿನಗೆಲ್ಲ ಗುಣ ಆಗುತ್ತೆ ಅಂತ. ಸೊ ಈಗಿನ ಕಾಲದಲ್ಲಿ ಮಾಡರ್ನ್ ಆಯುರ್ವೇದ ಆ ಥರ ಆಗ್ಬಿಟ್ಟಿದೆ, ಜಸ್ಟ್ ಒಂದು ಗುಳಿಗೆ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಸೊ ಆ ಥರ ಆಯುರ್ವೇದ ಇರಲಿಲ್ಲ. ಸೊ ಹೀಗೆ ಎಲ್ಲನೂ ಯಾಕೆ ಇಷ್ಟು ವಿರೂಪಗೊಂಡಿದೆ ಅಂದರೆ ನಾವು ತುಂಬ ಸೆಕೆಂಡ್ರಿ ಮತ್ತು ಟರ್ಷರಿ ವಿಷಯಗಳಿಗೆ ಹೋಗ್ತಾ ಇದ್ದೀವಿ. ವೇದಿಕಲ್ಲಿ ಹೇಳೋದೇನು ಅಂದರೆ ಫಸ್ಟ್ ಥಿಂಗ್ಸ್ ಫಸ್ಟ್, ಮೊದಲು ಯಾವ್ದು ಬರಬೇಕು, ಪ್ರಾಥಮಿಕವಾದದ್ದು ಯಾವುದು ಮೊದಲು ಅದನ್ನೇ ಮಾಡಬೇಕು. ಅದಕ್ಕೆ ಋಷಿಗಳು ಅವರ ಶಿಷ್ಯಂದ್ರಿಗೆ ಅವರ ದೇಹವನ್ನು ನಿಯಂತ್ರಣ ತಗೊಳ್ಳೋ ತನಕ ಬೇರೆ ಯಾವ ವಿಷಯವನ್ನು ಹೇಳ್ಕೊಡ್ತಾ ಇರಲಿಲ್ಲ.
ವೇದಿಕಲ್ಲಿ ಪದೇ ಪದೇ ಅದನ್ನೇ ಹೇಳ್ತಾ ಇರೋದು, take control of your body. ಅಂದರೆ ನಿಮ್ಮ ದೇಹವನ್ನು ಫಸ್ಟು ನಿಮ್ಮ ನಿಯಂತ್ರಣಕ್ಕೆ ತೊಗೊಂಡು ಬನ್ನಿ, ಅದಾದಮೇಲೆ ಬೇರೆ ಏನೇ ವಿಷಯ ಹೇಳ್ಕೊಟ್ರು ಅದಕ್ಕೆ ಒಂದು ಅರ್ಥ ಇರುತ್ತೆ. ಆದರೆ ಈಗಿನ ಶಾಲೆಗಳಲ್ಲಿ ಕ್ಲಾಸ್ 1 ಸ್ಟೂಡೆಂಟ್, ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗನಿಗೆ ಅವ್ರಿಗೆ ದೇಹದ ಬಗ್ಗೆ, ಅದರ ಇಂಪಾರ್ಟೆನ್ಸ್ ಬಗ್ಗೆ ಏನೂ ತಿಳಿಸ್ಕೊಡಲ್ಲ. ಹೆಚ್ಚಾಗಿ ಏನು ಶಾಲೆಯಲ್ಲಿ ಮಾಡ್ತಾರೆ ಅಂದರೆ, ನಿನ್ನ ಯೂನಿಫಾರ್ಮ್ ಸರಿ ಇದೆಯಾ, ಟೈ ಬೆಲ್ಟ್ ಹಾಕೊಂಡಿದ್ಯಾ, ಶೂ ಪಾಲಿಶ್ ಆಗಿದೆಯಾ, ಇದನ್ನು ಚೆಕ್ ಮಾಡ್ತಾರೆ ಹೊರತು ನಿನ್ನ ದೇಹವನ್ನು ಸರಿಯಾಗಿ ನೋಡ್ಕೋತಾ ಇದೆಯಾ ಅಂತ ಅದರ ಬಗ್ಗೆ ಒಂದು ಶಿಕ್ಷಣ ಇಲ್ಲ. ಆದರೆ ಅದಿಲ್ಲದೆ ಋಷಿಗಳು ಬೇರೆ ಯಾವುದನ್ನು ಹೇಳ್ಕೊಡ್ತಾ ಇರಲಿಲ್ಲ. ಯಾಕಂದರೆ ವೇದಕ್ಕೆ ಮಾತ್ರ ಒಂದು ಏನು ಹೇಳ್ತಾರೆ, ಸೂಚನಾ ಪತ್ರ, ಮ್ಯಾನ್ಯುಯಲ್ ಅಂತ ಏನು ಹೇಳ್ತಾರೆ, ಈ ದೇಹವನ್ನು ನೋಡ್ಕೊಳ್ಳೋದಕ್ಕೆ ಒಂದು ಮ್ಯಾನ್ಯುಯಲ್ ಇರೋದು ಹೇಗೆ, ಅದರ ನಾಲೆಜ್ ಇರೋದು ಎಲ್ಲಿ ಅಂದರೆ ವೇದಿಕಲ್ ಮಾತ್ರ. ಬೇರೆ ಎಲ್ಲೂ ಈ ಯಾವುದೇ ಥರದ ಸಿದ್ಧಾಂತ ಆಗಲಿ, ಮತ ಪಂಥ, ಅಭಿಪ್ರಾಯ, ವಿಚಾರ ಯಾವುದ್ರಲ್ಲೂ, ತತ್ವಜ್ಞಾನ ಯಾವುದ್ರಲ್ಲೂ ನಿಮಗೆ ಈ ದೇಹವನ್ನು ಹೇಗೆ ನಮ್ಮ ನಿಯಂತ್ರಣದಲ್ಲಿ ತಗೊಳ್ಬೇಕು ಅಂತ ಹೇಳ್ಕೊಡಲ್ಲ. ಅದಕ್ಕಾಗಿಯೇ ಅದು ಮಾಡೋದು ಬಿಟ್ಟು, ಅದನ್ನು ಕಲಿಯೋ ಬಿಟ್ಟು ಬೇರೆ ಏನೇ ಮಾಡೋಕ್ಕೆ ಹೋದ್ರೂ ಅದಕ್ಕೆ ಒಂದು ಫಲ ಅಂತ ಸಿಗಲ್ಲ. ಈ ದೇಹ ಒಂದು ಇನ್ಸ್ಟ್ರುಮೆಂಟ್, ಒಂದು ಸಾಧನಾ ಮಾರ್ಗಕ್ಕೆ ಅಂತ ನಮಗೆ ಕೊಟ್ಟಿರೋ ಒಂದು ಟೂಲ್, ಸಾಧನಕ್ಕೆ. ಇದರಿಂದಾನೇ ನಾವು ಈ ಪ್ರಪಂಚವನ್ನ ಅಥವಾ ಈ ಜಗತ್ತನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಈ ಜಗತ್ತನ್ನ ಅನುಭವ ಮಾಡೋದು ಹೇಗೆ ಅಂದರೆ ಈ ದೇಹದ ಮೂಲಕವೇ. ದೇಹ ಇಲ್ಲ ಅಂದರೆ ನನಗೆ ಅನುಭವ ಮಾಡೋಕ್ಕಾಗಲ್ಲ. ಅದಲ್ಲದೆ ಈ ಕರ್ಮವನ್ನ ಕೂಡ, ನಾನು ಏನೇ ಕರ್ಮ ಮಾಡಬೇಕಿದ್ರು ದೇಹವನ್ನೇ ಬಳಸ್ಕೊಂಡು ಕರ್ಮ ಮಾಡಬೇಕು. ನನ್ನ ಮನಸ್ಸಿಂದ ಕರ್ಮ ಮಾಡೋಕ್ಕೆ ಬರಲ್ಲ, ನನ್ನ ಆತ್ಮದಿಂದ ಕರ್ಮ ಮಾಡೋಕ್ಕೆ ಬರಲ್ಲ. ಸೊ ಈ ದೇಹವನ್ನೇ ಬಳಸ್ಕೊಂಡು ನಾನು ಕರ್ಮವನ್ನು ಮಾಡಬೇಕು. ಸೊ ಇದನ್ನು ನಾನು ನನ್ನ ನಿಯಂತ್ರಣದಲ್ಲಿ ತಗೊಂಡು, ಡಿಸಿಪ್ಲಿನ್, ಶಿಸ್ತು, ಅದಿಲ್ಲದೆ ನಾನೇನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕಾಗಿಯೇ ಏನೇ ಇನ್ಫಾರ್ಮೇಷನ್ ಅಥವಾ ಥಿಯರಿ, ಈ ಕಾಲದಲ್ಲಿ ಏನು ಹೆಚ್ಚಾಗಿ ಹೇಳ್ತಾರೆ ಅಂದರೆ ಇನ್ಫಾರ್ಮೇಷನ್ ಅಥವಾ ಥಿಯರಿ ಹೇಳ್ತಾರೆ, ಪ್ರಾಕ್ಟಿಕಲ್ಸ್ ಅಲ್ಲ, ಪ್ರಾಕ್ಟಿಕಲ್ ಆಗಿ ಹೇಗೆ ಮಾಡಬೇಕು ಅಂತ. ಸೊ ಅದು ಯಾವುದೇ ಥರದ ಉಪಯೋಗಕ್ಕೆ ನಮಗೆ ಬರಲ್ಲ. ವೇದಿಕ್ ಜ್ಞಾನದಲ್ಲಿ ನಿಮಗೆ ಈ ಏನು ಅವ್ರು ಹೇಳ್ಕೊಡ್ತಾರೆ ವೇದಿಕಲ್ಲಿ, ಬರೀ ಈ ಬದುಕಿಗೆ ಮಾತ್ರ ಅಲ್ಲ, ನಮ್ಮ ಸಾವಿನ ಸಮಯಕ್ಕೂ ಅದು ಉಪಯೋಗಕ್ಕೆ ಬರುತ್ತೆ. ನಮ್ಮ ಸಾವಿನ ನಂತರದ ಜೀವನ ಏನಿದೆ, ಆಫ್ಟರ್ ಲೈಫ್ ಅಂತ ಏನು ಹೇಳ್ತಾರೆ, ಅದಕ್ಕೂ ಉಪಯೋಗಕ್ಕೆ ಬರುತ್ತೆ. ಸೊ ವೇದಿಕ್ ಜ್ಞಾನ ಈ life, death, after life, future life ಎಲ್ಲದಕ್ಕೂ ಉಪಯೋಗಕ್ಕೆ ಬರುವಂತಹ ಜ್ಞಾನ. ಅದಕ್ಕಾಗಿಯೇ ಈ I think 190 ಎಪಿಸೋಡ್ಸಿಂದ ನಾವೇನು ಮಾತಾಡ್ತಾ ಇದ್ದೀವಿ, ಈ ಎಲ್ಲ ಬೇರೆ ಬೇರೆ ಆಸ್ಪೆಕ್ಟ್ಸ್ನ ಕವರ್ ಮಾಡಿ ನಾವು ಬೇರೆ ಬೇರೆ ವಿಷಯಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನಾವು ಇನ್ನೂ ಹೆಚ್ಚು ಇದ್ರ ಬಗ್ಗೆ ಕಲಿಯೋಣ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ವೇದಿಕ್ ಜ್ಞಾನದ ಮಹತ್ವ ಏನು, ಯಾತಕ್ಕೆ ಅದು ಅಷ್ಟು ಇಂಪಾರ್ಟೆಂಟು, ಅದನ್ನು ತಿಳ್ಕೊಳ್ದೆ ನಾವು ಮೂಲ ರೂಪದಲ್ಲಿ ಅದಕ್ಕೆ ನಮ್ಮ ಜೀವನವನ್ನು ಕೋರ್ ರೂಟ್ ಇದರಿಂದ ಹೋಗದೆ ನಾವು ಬೇರೆ ಪ್ರೈಮರಿ ಮಾಡದೆ ಸೆಕೆಂಡ್ರಿ ಟರ್ಷರಿಗೆ ಹೋದರೆ ನಮಗೆ ಏನೂ ಉಪಯೋಗಕ್ಕೆ ಬರಲ್ಲ ಅಂತ ತಿಳಿಸ್ತಾ, ಮತ್ತೆ ಇದು ಒಂದು ಎಚ್ಚರಿಕೆ. ನಾವು ನಮ್ಮ ಬೇಸಿಕ್ಸಲ್ಲಿ ಏನು ಹೇಳ್ತಾ ಇದೀವಿ, body posture, breath, speech, nature connect, ಈ ಬೇಸಿಕ್ಸ್, ಡಯಟ್, ಡಯಟ್ ಬಗ್ಗೆನೂ ಇನ್ನೂ ಹೆಚ್ಚು ಮಾತಾಡೋಣ. ಸೊ ಇದನ್ನೆಲ್ಲ ಮಾಡದೆ ನಾವು ಏನು ಸೆಕೆಂಡ್ರಿ ಟರ್ಷರಿಗೆಲ್ಲ ಹೋಗ್ತೀವಿ ಆ ನಾಲೆಜ್ಗೆ, ಅದರಿಂದ ನಮಗೇನು ಉಪಯೋಗ ಬರಲ್ಲ ಜೀವನದಲ್ಲಿ. ಸೊ ಇದನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.